ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಒಂದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಅದೇನಪ್ಪ ಅಂತೀರಾ? ಇವತ್ತಿನ ಶುಭೋದಯ ವಿದ್ಯಾವಂತರಾಗಿದ್ದು ಸೋಮಾರಿಗಳ ಹಾಗೆ ಮನೆಯಲ್ಲಿ ಇರ್ತಾರಲ್ಲ ಅವರಿಗೆ. ಏನು ಅಂದರೆ, ಕೆಲವು ಸೋಮಾರಿ ವಿದ್ಯಾವಂತರು, ಅವರನ್ನು ನಾವು ಅವಿವೇಕಿಗಳು ಅಂತ ಹೇಳ್ಬೋದು, ಇಲ್ಲ ಅಜ್ಞಾನಿಗಳು ಅಂತಲೂ ಹೇಳ್ಬೋದು. ಇಂಥವರು ಆಗಾಗ ಹೇಳುವ ಮಾತೇನಪ್ಪ ಅಂದರೆ, ತಮ್ಮ ತಂದೆ ತಾಯಿಗಾಗಲಿ ಅಥವಾ ಬೇರೆಯವರಿಗಾಗಲಿ, ನನಗೆ ದೇವರೇನು ಕೋಟಿಗಟ್ಟಲೆ ದುಡ್ಡು ಕೊಟ್ಟಿದ್ದಾನ ಅಥವಾ ಏನಾದರೂ ಲಾಟ್ರಿ ಹೊಡೆದಿದೆಯಾ, ಹಾಗೇನೆ ನಮ್ಮ ತಂದೆ ತಾಯಿ ಏನಾದರೂ ಲಕ್ಷ ಲಕ್ಷ ಕೋಟಿ ಕೋಟಿ ಸಂಪಾದನೆ ಮಾಡಿ ಆಸ್ತಿ ಪಾಸ್ತಿ ಮಾಡಿದಾರ, ನಾನೇನಾದರೂ ಜೀವನದಲ್ಲಿ ಸಾಧನೆ ಮಾಡೋದಕ್ಕೆ ಅನ್ನುವ ಕೊಂಕು ಮಾತುಗಳನ್ನು ಆಡ್ತಾರೆ. ಇವ್ರನ್ನ ನಿಜವಾಗಿಯೂ ನೀವು ಬುದ್ಧಿವಂತರಂತೀರಾ? ಇವರು ಅವಿವೇಕಿ ಅಥವಾ ಅಜ್ಞಾನಿಗಳು ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ಇಂಥವರಿಗೆ ನಾನು ಹೇಳುವ ಮಾತೇನಪ್ಪ ಅಂದರೆ, ಏ ಮೂರ್ಖ ಶಿಖಾಮಣಿಗಳೇ ಅಥವಾ ನೀವು ಸೋಮಾರಿಗಳೇ ಹಾಗೂ ಅಜ್ಞಾನಿಗಳೇ, ಒಮ್ಮೆ ಅಂಗವಿಕಲರನ್ನ ನೋಡಿ. ದೇವರು ನಿಮಗೆ ಅಂಗಾಂಗಗಳು ಎಲ್ಲವನ್ನೂ ಕೊಟ್ಟಿದ್ದಾನೆ, ಹಾಗೆ ಅವರಿಗೆ ಕೆಲವೊಂದು ಅಂಗಾಂಗಗಳನ್ನು ಕೊಟ್ಟಿಲ್ಲ. ಆದರೂ ಸಹ ಅವರು ದೇವರನ್ನು ದೂಷಿಸದೆ, ತಮ್ಮ ತಂದೆಯ ತಾಯಿಗೂ ದೂಷಿಸದೆ ಹಾಗೂ ಅವರಿಗೆ ಭಾರವಾಗದೆ ತಮ್ಮ ಹೊಟ್ಟೆ ತುಂಬಿಸಿಕೊಳ್ಳುವಷ್ಟಾದರೂ ಅವರು ಕೆಲಸ ಮಾಡ್ತಾ ಇದ್ದಾರೆ. ಹಾಗೆಯೇ ಕೆಲವು ಅಂಗವಿಕಲರಂತೂ ನಿಜವಾಗಿಯೂ ಮಾರ್ಗದರ್ಶಿಗಳ ಹಾಗೆ ತಮ್ಮ ಹೊಟ್ಟೆ ತುಂಬಿಸಿಕೊಳ್ಳುವುದರ ಜೊತೆಗೆ ತಮ್ಮ ಕುಟುಂಬವನ್ನು ಸಹ ಪೋಷಣೆ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಅಂಗವಿಕಲರನ್ನು ನಾನು ನೋಡಿದ್ದೇನೆ, ಅವರ ದುಡಿಮೆಯಿಂದನೇ ಕೆಲವು ಸಂಸಾರ ಮತ್ತು ಮಕ್ಕಳ ವಿದ್ಯಾಭ್ಯಾಸವೂ ಸಹ ನಡೀತಾ ಇದೆ. ಅಂದರೆ ನಿಜವಾಗಿಯೂ ನಾವು ಅವರನ್ನು ಮೆಚ್ಚಲೇಬೇಕಾದಂಥ ವಿಷಯ. ಇಷ್ಟೆಲ್ಲ ಕೊರತೆ ಇದ್ದು ತಾನು ಜೀವನದಲ್ಲಿ ಏನಾದರೂ ಮಾಡಬೇಕು ಅಂತ ಕೆಲವು ಅಂಗವಿಕಲರು ಪ್ರಯತ್ನ ಮಾಡಿ ಅವರ ಸಾಧನೆಯನ್ನು ಚಿಕ್ಕ ಮಟ್ಟಿಗೆ ಆಗಲಿ ಅವರು ಸಾಧಿಸ್ತಾ ಇದ್ರೆ, ಎಲ್ಲ ಸರಿಯಾಗಿದ್ದು ಅಂದರೆ ದೇವರು ಎಲ್ಲ ಅಂಗಾಂಗಗಳನ್ನು ಕೊಟ್ಟುಬಿಟ್ಟು ತಂದೆ ತಾಯಿ ಎಷ್ಟೋ ಕಷ್ಟದಲ್ಲಿದ್ರೂ ಸಹ ಅವರು ಅವಿದ್ಯಾವಂತರಾದರು, ಇವರನ್ನ ವಿದ್ಯಾವಂತರಾಗಿ ಮಾಡಿದರೆ ಇವರು ಹೇಳುವ ಮಾತೇನು ಅಂದರೆ, ನಾನು ಏನು ಮಾಡಲಿ, ನನ್ನ ಕಡೆ ಏನು ಕೋಟಿಗಟ್ಟಲೆ ದುಡ್ಡಿದೆಯಾ ಅದಿದೆ ಅಂತ ಕೊಂಕು ಮಾತನಾಡಿ ತಂದೆ ತಾಯಿಗಳಿಗೆ ಸಮಾಜಕ್ಕೆ ಭಾರ ಆಗುವುದರ ಜೊತೆಗೆ ತಂದೆ ತಾಯಿಗಳನ್ನು ಜಿಗುಪ್ಸೆಗೆ ಅಥವಾ ಚಿಂತೆ ಮಾಡುವುದರ ಕಡೆ ತಳ್ಳುತ್ತಾರೆ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಇಂತಹ ಅವಿದ್ಯಾವಂತ ಅಂದರೆ ವಿದ್ಯಾವಂತ ಅವಿವೇಕಿಗಳು ಮತ್ತು ಅಜ್ಞಾನಿಗಳು ನಿಮ್ಮ ಕುಟುಂಬದಲ್ಲಿ ಅಥವಾ ಅಕ್ಕಪಕ್ಕದಲ್ಲಿ ಯಾರಾದರೂ ಕಂಡ್ರೆ ಅವರಿಗೆ ಈ ವಿಡಿಯೋನ ತೋರಿಸಿ. ಅವರಿಗೆ ಬುದ್ಧಿ ಹೇಳೋದಕ್ಕಿಂತ ಇದನ್ನು ತೋರಿಸಿ. ಇಲ್ಲಾಂದರೆ ಕೆಲವು ಅಂಗವಿಕಲರು ಏನು ಕೆಲಸ ಮಾಡ್ತಾ ಇದ್ದಾರೆ ಸಮಾಜದಲ್ಲಿ, ಚಿಕ್ಕ ಪುಟ್ಟ ಯಾವುದೊಂದು ಕೆಲಸ ಮಾಡಿ ತಮ್ಮ ಹೊಟ್ಟೆಯನ್ನು ತಾವು ತುಂಬ್ಕೊತಾ ಇದ್ದಾರೆ, ಅವರು ಯಾವರಿಗೂ ಅವಲಂಬಿತರಾಗಿಲ್ಲ ಎನ್ನುವುದನ್ನು ಅವರು ತೋರಿಸಿ. ಆವಾಗಲೂ ಅವ್ರು ಮನದಟ್ಟ ಆಗಿಲ್ಲ, ಅವರು ಪರಿವರ್ತನೆ ಆಗಿಲ್ಲ ಅಂದರೆ ಅವರು ಹುಟ್ಟಿದ್ದೇ ವೇಸ್ಟ್ ಅಂತ ಅಂಥವ್ರನ್ನ ಬಿಟ್ಬಿಡಿ. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಇದು ನನ್ನ ಮನದಾಳದ ಮಾತು ಮತ್ತು ಅನುಭವದ ಮಾತಾಗಿತ್ತು. ಏನಂತೀರ? ಧನ್ಯವಾದಗಳು.